ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾನಂತೂ ಹೀಗಿದ್ದೀನಿ. ನಮ್ದ ಎಲ್ಲ ಪ್ರವಾಸ, ನಮ್ಮ ಟೂರ್ ಭಾಳ ಎಲ್ಲ ಚೆನ್ನಾಗಾಯ್ತು, ಎಂಜಾಯ್ ಮಾಡಿದ್ವಿ. ಆದರೂ ನಂದು ಇಷ್ಟು ಬುಟ್ಟಿ, ಇಷ್ಟು ನಂದು ಕೆಲಸ ಅದಾವು, ಇಷ್ಟು ಕೆಲಸ ಅದಾವು. ಆ ಕೆಲಸ ನೋಡಿದ್ರೆ ನೀವು ಏನಂತೀರಾ? ಒಂದು ವಾರ ಹೋಗಿದ್ದ, ಒಂದು ವಾರ ಹೋಗಿದ್ದೀವಿ, ಒಂದು ವಾರ ಹೋಗಿದ್ದ ಇಷ್ಟೊಂದು ಬಟ್ಟೆ ಡಿಗಾಂಡಿಗೆ ಒಂದು ರೂಮ್ ಆಗುವಷ್ಟು ಬಟ್ಟೆ ತೊಳ್ಯಾಕ ಬಿದ್ದಾವ ನಮ್ಮಂದ. ಅದು ಯಾವಾಗ ತೊಳೆಯೋದು, ಕೆಲಸ ಯಾವಾಗ ಮಾಡೋದು, ಎಲ್ಲ ಇದು ಮಾಡೋದು ಯಾವಾಗ ನನಗೆ ಗೊತ್ತಾಗ್ತಾ ಇಲ್ಲ. ಇವತ್ತು ನಾನು ಬೆಳಿಗ್ಗೆ 5 ಗಂಟೆಗೆ ಎದ್ದು ಕೂತಿದ್ದೀನಿ. ಮತ್ತು ಬೆಳಿಗ್ಗೆ ಚಪಾತಿ ಮತ್ತು ಇದು ಮಸೂರ ಕಾಳು ಪಲ್ಯ, ಚೆನ್ನಾಗಿ ಕಾಳು ಪಲ್ಯ. ಚಿನ್ನುಗ ನಾ ಚಪಾತಿ ಮಾಡಿದ್ದ ಗೊತ್ತಿಲ್ಲ ಇವತ್ತು. ನೀ ಯಾವಾಗ ಚಪಾತಿ ಮಾಡಿದೀಯ ಅನ್ನತ್ತಾರ ಅವ್ರೆ ಬೆಳಿಗ್ಗೆ, ಅವ್ರಿಗೆ ಗೊತ್ತಾಗಿಲ್ಲ. ಮತ್ತೆ ಏನಾಗಿದೆ ಗೊತ್ತಾ? ಮತ್ತೆ ನನ್ನ ಪ್ರವಾಸ, ನನ್ನ ಜರ್ನಿ ಸ್ಟಾರ್ಟ್ ಆಗೋದಿದೆ. ಯಾಕೆ ಗಡಿಬಿಡಿ ಮಾಡುವ ಸಂಗೀತ ನಾಲ್ಕು ಗೋಡೆ ಒಳಗಿದ್ದಾಕಿ ಯಾಕೆ ಬರಿ ಬರಿ ಹೋಗ್ತಾ ಇದ್ದಾಳ? ಹಾ, ಯಾಕೆ ಇದು ಮತ್ತೆ ಹಿಂಗೆ ಶುರು ಆಯ್ತು? ಈಗಾದ್ರೂ ಬಂದ ಸ್ವಲ್ಪ ಆರಾಮ್ ರೆಸ್ಟ್ ಮಾಡೋನು, ನಾನು ನನ್ನ ಕೆಲಸಗಳು ಮಾಡ್ಕೊಳ್ಳೋನು, ನಂದು ಏನೇನು ಅದಾವಲ್ಲ ನಂದೆಲ್ಲ ವಿಡಿಯೋ ಎಡಿಟಿಂಗ್ ಮಾಡೋನು, ಎಲ್ಲ ಮಾಡೋನು ಅಂತ ಹೇಳಿ ನಾನು ಅನ್ಕೊಂಡು ಎಲ್ಲ ಪ್ಲಾನಿಂಗ್ ಮಾಡ್ಕೊಂಡು ಎಲ್ಲ ಅಲ್ಲಿಂದ ಬಂದಿದ್ದೆ. ಆಮೇಲೆ ಒಂದು ಫಂಕ್ಷನ್ ಇದೆ, ಫ್ಯಾಮಿಲಿ ಫಂಕ್ಷನ್ ಅದ, ಅಲ್ಲಿ ಹೋಗೋದಿದೆ ನಮಗೆ. ಯಾಕಂದ್ರೆ ಇವಾಗ ಟಯರ್ಡ್ ಆಗಿ ಬಂದಿದ್ದೀವಿ, ಮತ್ತೆ ನಮ್ಮ ಕೆಲಸಗಳು ಅದಾವ, ಹುಡುಗರ್ದು ಎಲ್ಲ ಎಕ್ಸಾಮ್ ಅದಾವ. ಆದ್ರೂ ಏನಾಗೈತಿ, ಅನಿವಾರ್ಯ ಆಗೈತಿ, ಹೋಗುವಂತ ಪ್ರಸಂಗ ಐತೆ, ಹೋಗಬೇಕು ನಾವು. ಮತ್ತೀಗ ಏನು ಮಾಡೋದು ಅಂತ ಗೊತ್ತಾಗ್ವತ್ತ. ಯಾಕಂದ್ರೆ ಹೋಗೋದು ಹೋಗದೆ ಇರೋದು ಅಂದ್ರು ಇಲ್ಲ, ಮತ್ತು ನಮಗೆ ಆಮೇಲೆ ಬರೀ ಬರೀ ನಮ್ಗೆ ಇದಾಗಲ್ಲ, ನನಗೂ ಟೈಮ್ ಇರೋದಿಲ್ಲ, ಹುಡುಗರ್ದು ಎಲ್ಲ ಎಕ್ಸಾಮ್ದು ಭಾಳ ಈಗ ನಮ್ದೆಲ್ಲ ಇದನ್ನದ. ಮತ್ತು ಹೋಗಿ ಎಲ್ಲ ಫಂಕ್ಷನ್ ಮಾಡ್ಕೊಂಬರೋಣ ಅಂತ ಹೇಳಿ ಚಿನ್ನೂ ಅಂದರು. ಮತ್ತೆ ಆಯ್ತು ತಗೊಳ್ರಿ ಹಂಗ ಅಂತಂದೆ. ಮತ್ತೆ ನಾವು ಇವಾಗ ಏನು ಮಾಡ್ತಾ ಇದೀವಿ, ಶಾಪಿಂಗ್ ಹೊರಡ್ತಾ ಇದ್ದೀವಿ. ಚಿನ್ನು ಆಫೀಸ್ ಕೆಲಸ ಮುಗಿಸ್ಕೊಂಬಂದ್ರು. ಮತ್ತು ನಾನು ಒಂದು ಸ್ವಲ್ಪ ಫಂಕ್ಷನ್, ನಿಮ್ಗಂತೂ ಗೊತ್ತದ, ಫಂಕ್ಷನ್ ಅಂತಂದ್ಮೇಲೆ ಏನಾದರೂ ತೊಗೊಂಡು ಹೋಗ್ಬೇಕು. ಈಗ ತೊಗೊಂಡು ಹೋಗ್ಲಿಕ್ಕೆ ನಾವೇನು ಮಾಡ್ತಾ ಇದ್ದೀವಿ, ಶಾಪಿಗೆ ಹೋಗ್ತಾ ಇದ್ದೀವಿ. ಒಂದು ಸ್ವಲ್ಪ ಅಲ್ಲೆಲ್ಲ ಶಾಪ್ದ ಏನೇನು ನಮಗೆ ಅವ್ರು ನಮ್ಗೇನು ಅವ್ರು ಗಿಫ್ಟ್ ಐಟಮ್ ಕೊಡೋದದಲ್ಲ, ಅದೆಲ್ಲ ಗಿಫ್ಟ್ ಐಟಮ್ಸ್ ಎಲ್ಲ ತೊಗೊಳಕ್ ನಾವು ಹೋಗ್ತಾ ಇದೀವಿ, ತೊಗೊಂಬರ್ತೀವಿ. ಮತ್ತೆ ಹೊರಗಡೆ ಭಾಳ ಚಳಿ ಅದ, ಭಾಳ ಅಂದ್ರೆ ಭಾಳ ಚಳಿ ಅದ. ಅದಕ್ಕೆ ಎಲ್ಲ ನಮ್ದು ಕಾಶ್ಮೀರಿ ಟೂರ್ ಎಲ್ಲ ಮುಗಿಸ್ಕೊಂಡ್ ಬಂದಿದ್ದೀನಲ್ಲ, ಅದಕ್ಕೆ ಈ ಥರ ಕಾಶ್ಮೀರಿ ಶಾಲ್, ಕಾಶ್ಮೀರಿದೆಲ್ಲ ಅದಾವಲ್ಲ, ಅವೆಲ್ಲ ಗೆಟಪ್ ನಮ್ದೆಲ್ಲ ಹಾಕೊಂಡೆ. ಅಪ್ಪು ಅಂದ, ಏ ಅಮ್ಮ ಇಷ್ಟು ಯಾಕೆ ರೆಡಿ ಆಗಿದಿ, ಇದೇನು ಎಲ್ಲಿ ಫಂಕ್ಷನ್ ಹೋಗ್ತೀನಿ ಅಂತ. ಇಲ್ಲಪ್ಪೋ, ನಾ ಕಾಶ್ಮೀರ ಮತ್ತು ಆ ಕಡೆ ಎಲ್ಲ ಶ್ರೀನಗರ ಎಲ್ಲ ತಿರ್ಗಾಡಿ ಬಂದಿದ್ದೇನಲ್ಲ, ಎಲ್ಲ ತೊಗೊಂಬಂದಿದ್ದೀನಲ್ಲ, ಅದೆಲ್ಲ ಯೂಸ್ ಮಾಡ್ತೇನಲ್ಲ ಅಂತಂದೆ. ಮತ್ತೆ ಖುಷಿ ಆದ ನನಗೆ. ಇಲ್ಲಿ ಒಳಗಡೆ ಅಡುಗೆ ಮನೆ ಒಳಗೆ ಸಾಮಾನು ತೋರಿಸ್ತೇನೆ ಬರ್ರಿ, ನಾ ಏನೇನು ತೊಗೊಂಬಂದಿದ್ದೀನಿ ಮಾಡಕ್ಕೆ.
ಇಲ್ಲಿ ನೋಡಿ, ಇದೆಲ್ಲ ನಾನು ಮಾಡೋದಿದೆ ಇದೆಲ್ಲ. ಮತ್ತೆ ನಾಳೆ ಸಾಯಂಕಾಲ ಹೊರಡ್ತಾ ಇದೀವಿ ನಾವು. ಇಲ್ಲಿ ಬಸ್ ನಮ್ದು ಈಗ ಅಪ್ಪು ಬುಕ್ಕಿಂಗ್ ಮಾಡ್ತಾನೆ. ಮತ್ತು ಅವಂದು ಎಲ್ಲ ಅಭ್ಯಾಸದ, ಅವಂದು ಇದನ್ನ ನೈಟ್ ಡ್ಯೂಟಿ ಶಿಫ್ಟ್ ಅದಾವ ಅಪ್ಪುಂದ, ಅದಕ್ಕೆ ಅವ್ನು ಬರ್ತಾ ಇಲ್ಲ. ಸಮೂ, ನಾನು ಮತ್ತು ಚಿನ್ನು ಎಲ್ಲರೂ ಹೋಗಿ, ಎಲ್ಲಿ ಹೋಗ್ತಾ ಇದ್ದೀವಿ, ಏನೇನು ಮಾಡ್ತಾ ಇದ್ದೀವಿ, ಈ ಗಡಿಬಿಡಿ ಗಡಿಬಿಡಿ ಮಾಡುವ ಸಂಗೀತ ಮತ್ತೆ ಎಲ್ಲಿ ಹೊರಡ್ತಾ ಇದ್ದಾಳ, ನೀವು ನೋಡಕ್ಕೆ ನನ್ನ ಜೊತೆ ರೆಡಿ ಅದೀರಿ. ಮತ್ತು ಈಗ ಸ್ವಲ್ಪ ಎಲ್ಲ ಪಟ್ ಪಟ್ ಶಾಪಿಂಗ್ ಮಾಡ್ಕೊಂಡು ನಾ ಬರ್ತೀನಿ. ಮತ್ತೆ ಏನೇನು ಅದಾವಲ್ಲ ಪಟ್ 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 ಮಾಡ್ಕೋತೀನಿ. ಮತ್ತು ಇದೆಲ್ಲ ರೆಡಿ. ಇಲ್ಲಿ ನೋಡಿ, ಬೆಳ್ಳುಳ್ಳಿ ಎಲ್ಲ ರೆಡಿ ಇಟ್ಕೊಂಡಿದ್ದೀನಿ, ಕರಿಬೇವು ಸೊಪ್ಪು ತಂದು ಇಟ್ಕೊಂಡಿದ್ದೀನಿ. ಮತ್ತು ಚೂಡ ಎಲ್ಲ ಮಾಡ್ಕೊಂಡೆಲ್ಲ ಪ್ಯಾಕಿಂಗ್ ಮಾಡ್ಕೊಳ್ಳೋದದ ನಂಗೆ, ಸ್ವಲ್ಪ ಎಲ್ಲ ಕಟ್ಕೊಳ್ಳೋದದ. ಅದಕ್ಕೆ ಎಲ್ಲ ಕಟ್ಕೊಂಡು ಮಾಡ್ಕೊಂಡು ಎಲ್ಲ ರೆಡಿ ಇಟ್ಕೋತೀನಿ. ಮತ್ತು ಇದು ಕಾಶ್ಮೀರದಿಂದ ತೊಗೊಂಬಂದಿದ್ದ ಇವು ಎಲ್ಲ ಈ ರೀತಿ ಎಲ್ಲರಿಗೂ ಈ ರೀತಿ ಹಿಂಗೆ ಚೀಲ ಕಟ್ಟಿ ಕಟ್ಟಿಟ್ಟಿದ್ದೀನಿ ನೋಡಿ.
ಆಗ್ರಾ.
ಆಗ್ರಾಕ ಪೇಟ ಇದೆಲ್ಲ ರೆಡಿ ಮಾಡಿ ಕಟ್ಟಿ ಕಟ್ಟಿಟ್ಟಿದ್ದೀನಿ. ಹೀಗೆ ಎಷ್ಟೊಂದು ಕೆಲಸ ಇರ್ತಾವೆ ಮನೆ ಒಳಗೆ, ಎಷ್ಟು ಮಾಡಿದ್ರು ಮುಗಿಯಲ್ಲ. ಖರೆ ಮಾಡ್ಬೇಕು, ಖುಷಿಲೇ ಪ್ರೀತಿಲೇ ಮಾಡುವಂಥ ಕೆಲಸಗಳು ಇವೆಲ್ಲ. ಯಾಕಂದ್ರೆ ಇದು ಎಲ್ಲರೂ ಮಾಡಕ್ಕೆ ಸಾಧ್ಯ ಇಲ್ಲ. ನಮ್ಮ ಕೈಯಿಂದ ಎಷ್ಟು ಆಗ್ತದಲ್ಲ, ನಾನು ಖುಷಿಯಿಂದ ಈ ಥರ ಮಾಡ್ತೀನಿ. ನನಗೆ ಕೊಡೋದಂದ್ರೆ ಮೊದಲಿಂದ ಭಾಳ ಇಷ್ಟ, ನಿಮ್ಗೆ ಗೊತ್ತಾದ. ಅದಕ್ಕೆ ಇದೆಲ್ಲ ಆಗ್ರಾ ಪೇಟ ಇದೆಲ್ಲ ಕಟ್ಟಿಟ್ಟಿದ್ದೀನಿ, ತೊಗೊಂಡು ಹೋಗಾಕಿದ್ದೀನಿ. ಒಂದೊಂದು ಪ್ಯಾಕಿಂಗ್ ಬೇರೆ ಬೇರೆ ಮಾಡಾಕಿದ್ದೀನಿ. ಮತ್ತು ಎಲ್ಲ ಮಾಡ್ತೀನಿ. ಮತ್ತು ಈ ಆಗ್ರಾ ಪೇಟನೂ ಇದು ಈ ರೀತಿ ಇರ್ತದೆ ನೋಡಿ. ಆಗ್ರಾ ಪೇಟ ಅಂತಂದ್ರೆ ಅಲ್ಲಿ ನನ್ನ ಚಿನ್ನು ದಾರಿ ಕಾಯ್ತಾ ಇದಾರೆ, ಶಾಪಿಂಗ್ ಹೋಗೋದದ. ಯಾಕಂದ್ರೆ ಶಾಪ್ ಬಂದ್ ಆಗೋದು ಬೇಡ, ಹೋಗೋಣ ನಡೀರಿ.
ಹೊಂಟ್ರಿ.
ತೊಗೊಂಬರೋದೈತೆ.
ರಿಮೋಟ್ ಸೆಲ್.
ಹೌದಾ? ಹೌದಲ್ಲ, ನೆನಪಾಯ್ತು, ಅದು ನೆನಪಿರ್ಲಿಲ್ಲ ನೋಡಿ. ತೊಗೊಂಬರೋಣ ತಗೋ. ಆಗೈತೆ ಬರೋದ ಕೆಲ್ಸಗಳು. ಬಟ್ಟೆ ಸ್ವಲ್ಪ ಮಷಿನ್ ಒಳಗೆ ಹಾಕ್ಯಾವ, ಅವೆಲ್ಲ ಒಣಗಾಕ ಹಾಕೋದೈತಿ. ಕೆಲ್ಸಗಳು ಅದಾವ ಭಾಳ ಇನ್ನು. ಮತ್ತು ಬರ್ರಿ ಅಲ್ಲ, ಏನು ಹುಡ್ಕ್ಯಾಡ್ತಾ ಇದ್ದೀರಾ? ಬಿಡ್ರಲ್ಲ, ಅದು ಈಗ ಹೋಗೋ ಮಟ ಹಂಗ ತಿನ್ನವ್ರ ಏನು ಏನು ಏನ್ರಿಪ್ಪ ಅದು ಸಮೂಹದ ಬಾಯಿ ಕಟ್ಟದ್ರದ. ಗಣೇಶ್ಪುರ್ ನಮ್ಮ ಮಾರ್ಕೆಟ್ ರೀ. ಎಲ್ಲ ತರಕಾರಿ ಅದು ಇದೆಲ್ಲ ತಗೊಂಡ್ಕೊತಾರಲ್ಲ ನಮ್ಮವ್ರು. ತರಕಾರಿನ ನಮ್ಮ ಮನೆಗೆ ಬಂದು ಮುಟ್ತದ, ಮತ್ತೇನು ತರಕಾರಿ ತೊಗೊಂಬರ್ತೀರಾ? ಹಾಂ, ನಮ್ಮ ಕಡೆ ಸಿಗ್ತದೆ ಗೆಣಸು, ನಿಮ್ಗೆ ಗೊತ್ತಿದೆ ಗೆಣಸು. ಶಾಪ್ ಬಂತು ನೋಡಿ, ನಾವು ಇದೇ ಶಾಪ್ ಒಳಗೆ ತೊಗೊಂತೀವಿ. ಜ್ಯುವೆಲರಿ ಐಟಮ್ಸ್ ಸ್ವಲ್ಪ ತಗೊಳ್ಳೋರು ಎಲ್ಲಿ ತಗೊಳ್ಳೋಣ ಅಂತ ಹೋಗ್ತಾ ಇದೀವಿ. ನೆನಪು ಬಂತು ಒಮ್ಮೆ, ಏನು ತಗೊಳ್ಳೋದು ಏನು ತಗೊಳ್ಳೋದು ನೆನಪು ಬರೋ ಆತಾಗಿತ್ತು. ಸೆಲ್ಲದ ಇಲ್ಲಿ ಇಲ್ಲಿ ಅದ ನೋಡಿ, ವಿಷ ಇಳಿ ಸೆಲ್ಲದಷ್ಟು ತಗೋತೀವಿ. ಬದ್ನಿಕಾಯಿ ತಗೋತಾ ಇದೀವಿ ನೋಡಿ. ಸಮೂಹ ಇಷ್ಟ ಆಗ್ತೈತಿ, ಸ್ವಲ್ಪ ಬದ್ನಿಕಾಯಿ ಪಲ್ಯ ಮಾಡಿದೆ ಅಂದ್ರೆ ಇಷ್ಟಪಡ್ತೀನಿ. ಎಷ್ಟೋ ತನಕ ಹೋಗ್ಯಾರ ಅಂತ ಅಂತಿರ್ಬೇಕು ಅವ್ರು. ಹಾಂ, ಭಾಳ ಲೇಟ್ ಆಯ್ತಲ್ಲ.
ಬದ್ನಿಕಾಯಿ ಎಷ್ಟು ಚಲೋ ಅದಾವ ನೋಡಿ. ಸಾಕು ತಗೊಳ್ಳಿ. ಗಣೇಶ್ ಪೂಲ್ ಸಂತಿ ಮಾಡ್ತಾ ಇದ್ದೀನಿ ಇವತ್ತು ನಾನು. ಎಷ್ಟು ಟೈಮ್ ಆಗೈತಿ, ನನ್ ಭಾಳ ಕೆಲಸ ಅದಾವ ಮನ್ಯಾಗ. ಸಾಮಾನ್ ತಗೊಂಡ್ ಬಂದ್ವಿ. ಸ್ವಲ್ಪ ತಿನ್ನಾಕ ಸ್ವಲ್ಪ ಬದ್ನಿಕಾಯಿ ತಗೊಂಡಿದ್ದೀನಿ. ಬೆಳಿಗ್ಗೆ ಮಾಡಿದ್ರೆ ಆಯಿತು. ಅಲ್ಲೇ ಬಾಜುಕಲ್ಲಿ ಶಾಪ್ ಒಳಗಿನ ತೊಗೊಂಡೆ ಅದು ಚಕ್ಲಿ ಮತ್ತು ಸೋಯಾದ ಸ್ವಲ್ಪ ತೊಗೊಂಬಂದೆ. ಮತ್ತು ಬದ್ನಿಕಾಯಿ ಒಂದು ಪಾವ್ ಕೆಜಿ ತೊಗೊಂಡು ಏನೇನು ಐಟಮ್ಸ್ ತೊಗೊಂಬಂದಿದ್ದೆ ದೇವ್ರ ಮನೆ ಒಳಗೆ ಇಟ್ಟು ಬರ್ತೀನಿ ಮೊದಲು. ಇದ್ರೊಳಗೆ ನಾನು ನೆಕ್ಸ್ಟ್ ವಿಡಿಯೋ ಬಿಡ್ತೀನಿ. ಈಗ ಈ ವಿಡಿಯೋಲ್ಲೇ ಮುಗಿಸ್ತೇನೆ. ನೋಡಿ, ಟೈಮ್ 6:30 ಆಗದ. ಎಲ್ಲರಿಗೂ ಶುಭೋದಯ. ನನಗೆ ರಾತ್ರಿ ಮಲ್ಕೊಳ್ಳಿಕ್ಕೆ 2 ಗಂಟೆ ಆಯಿತು ಟೈಮ್. ಎಲ್ಲ ಎಡಿಟಿಂಗ್ ಮಾಡಿ ಇಡೋದಿತ್ತು ನಂಗೆ. ಏನು ಹೇಳೋದೇ ಇಲ್ಲ ಬಿಡಿ ಅಂತ ಕೆಲಸ. ಚಳಿ ಅಂತೂ ಸ್ಟಾರ್ಟ್ ಆಗೈತೆ, ಫುಲ್ ಚಳಿ ಆಗ್ತಾಯಿದೆ. ಸುಜಾತನು ಬಂದಾಳ, ಎಲ್ಲ ತೊಳ್ಯಾತಾಳ ಕಂಪೌಂಡ್ ಅದು. ಇನ್ನು ಚಿನ್ನು ಗಿಡ ನಾವು ತೊಗೊಂಬಂದಿದ್ದು ಹಚ್ಚಿಲ್ಲ ಅನ್ಸ್ತೈತಿ, ಕೇಳ್ತೀನಿ ಅವರಿಗೆ ಹಚ್ಚಿ ಅಂತ ಹೇಳ್ತೀನಿ ಇವತ್ತು. ಇದ್ದೀನಿ. ನಿನ್ನೆ ಸುಜಾತಗಳ ಅಮ್ಮ ಹೇಳಿದ್ಲು, ನಮ್ಮ ಸುಜಾತ ಬಂದಾಗ ಒಂದು ಗ್ಲಾಸ್ ಬಿಸಿನೀರು ಕೊಡ್ತಾಯಿರಿ, ಮತ್ತು ಚಹಾ ಕೊಟ್ಬಿಡ್ತಾಯಿರಿ ಆಕಿಗೆ, ಆಮೇಲೆ ಬಿಸಿ ತಣ್ಣೀರು ಕುಡಿಯೋಕೆ ಕೊಡಬೇಡ್ರಿ ಅಂದರು. ಆಯಿತು ಆಂಟಿ, ಬಿಸಿನೀರು ನಮ್ದು ಯಾವಾಗಲೂ ಇರ್ತದೆ, ಬಿಸಿ ಮಾಡಿ ಇಟ್ಟಿರ್ತೀನಿ ಅಂತ ಹೇಳಿ ಇಲ್ಲಿ ಬಿಸಿ ಮಾಡಿ ಇಟ್ಟಿದ್ದೀನಿ. ನಿನ್ನೆ ಮಾಡೋಕ್ಕಾಗಲಿಲ್ಲ. ಇಲ್ಲೆಲ್ಲ ಇಟ್ಟಿದ್ದೀನಿ ಐಟಮ್ಸ್ ಒಂದು ಸೈಡ್. ಬದ್ನಿಕಾಯಿ ಪಲ್ಯ ಮಾಡೋದಿದೆ, ನಿನ್ನೆ ಬದ್ನಿಕಾಯಿ ಪಲ್ಯ ತೊಗೊಂಬಂದಿದ್ದೆ. ಮತ್ತು ಚಹಾ ರೆಡಿ ಅದ, ಬಿಸಿ ಬಿಸಿ ಚಹಾ ಸುಜಾತಾಗೂ ನಂಗೂ. ನಾನು ಬಿಸಿ ನೀರು ಕುಡಿತಾ ಇದ್ದೀನಿ ಈಗ. ಬಿಸಿನೀರು ಎಲ್ಲ ತೆಗೆದು ಮಾಡಿ ಪಟ್ನೆ ಚಪಾತಿ ಹಿಟ್ಟು ನಾದಿ ಎಲ್ಲ ರೆಡಿ ಮಾಡ್ಕೊಂಡು ಅಪ್ಪು ಡಬ್ಬ ಮಾಡ್ಕೊಂಡು ಸಮ್ಮಗೂ ಡಬ್ಬ ಕಟ್ಟಿ ಕೊಟ್ಬಿಟ್ಟು ಅವಳು ಕಾಲೇಜಿಗೆ ಹೋಗ್ಬರ್ತಾಳೆ. ಆಮೇಲೆ ಐಟಮ್ಸ್ ಇದೆ ಇಲ್ಲೆಲ್ಲ ನಾವು ಮಾಡಬೇಕು. ಪಟ್ ಪಟ್ ಆದಷ್ಟು ಮಾಡ್ಕೊಂಡೇ ಬಿಡ್ತೀನಿ ಇವತ್ತು. ಈಗೇನು ಟೈಮ್ ನನ್ನ ಹತ್ರ ಸ್ವಲ್ಪ ಇಲ್ಲ, ಈಗ ಪಟ ಪಟ ಮಾಡೋದು ಅದ ಅಷ್ಟೇ. ಈಗ ಏನು ಇದು ಮಾತಾಡೋಕ್ಕೂ ಟೈಮ್ ಇಲ್ಲ ನೋಡಿ. ಟೈಮ್ ಆಗೈತೆಲ್ಲ, ಕಾಲೇಜಿಗೆ ಹೋಗ್ಬೇಕು ಅಂತ ರೆಡಿ ಆಗ್ಬೇಕು ನೀ. ಡಬ್ಬ ಅದು ಕೊಟ್ಕೊಂಡು ರೆಡಿಯಾಗಿ ಹೋಗ್ಬಿಡು, ಮತ್ತು ಬೇಗ ಬರ್ಬೇಕು ನೋಡು. ನೋಡಿ, ನಿನ್ನೆ ಎಲ್ಲ ಚಪ್ಪಲು ಅದು ಇದು ಎಲ್ಲ ತೊಳೆದಿದ್ದಾರೆ, ಎಲ್ಲ ರೆಡಿ ಮಾಡಿ ಎಲ್ಲ ಇದು ಹಾಕೊಂಡು ಹೋಗಿದ್ವಲ್ಲ, ಮತ್ತು ಇಟ್ಟಿದ್ದು ಎಲ್ಲ ಧೂಳು ಡಸ್ಟ್ ಆಗಿತ್ತು, ತೊಳೆದು ಮಾಡಿ ಇಲ್ಲಿ ಇಟ್ಟಿದ್ದಾರೆ ನೋಡಿ. ಹೆಂಗೆ ಬಿಸಿಲು ಹ್ಯಾಂಗರ್ಗೆ ಹಾಕಿ, ನಿನ್ನೆ ಮಷಿನ್ ಒಳಗೆ ಹಾಕಿದ್ರು, ಇವೆಲ್ಲ ಹ್ಯಾಂಗರ್ಗೆ ಹಾಕಿ ಒಣಗಾಕಿದ್ದಾರೆ ನೋಡಿ. ಮತ್ತು ಹೊಸ ಫೋನ್ ನೋಡಿ, 7,000 ರೂಪಾಯಿ ಅಂತ ಫೋನ್ ತೊಗೊಂಡು ಭಾಳ ಚಲೋ ಭಾಳ ಐತಿ. ಆಯ್ತಾ? ಬಟ್ಟೆ ತೊಳೆಯೋ ಕೆಲಸ ಚಾಲೂ ಆಗೈತಿ. ಇವ ಮಷಿನ್ ಒಳಗೆ ಹಾಕೋದಿಲ್ಲಲ್ಲ, ಅದಕ್ಕೆ ಕೈಲೇನು ತೊಳೆಯತ್ತೇವೆ. ಮಷಿನ್ ಒಳಗೆ ಕರೆಕ್ಟ್ ಆಗೋದಿಲ್ಲ ಅಂತ. ನೀರದು ಕುಡಿದ್ರೇನಿಲ್ಲ? ಕುಡೀರ್ಲ. ಮತ್ತು ನಿಮ್ದೇನು ಕೆಲಸನ ಮುಗಿಯೋದಿಲ್ಲ ಬಿಡ್ರಿಪ್ಪ, ಹಂಗೆ ಮಾಡ್ಕೋತ ಕೊಡ್ತೀರಾ. ಎಷ್ಟು ಮಾಡೋರು ಹಂಗೆ? ಮತ್ತು ಆ ಕಡೆ ಹೋದ್ವಿ ಅಂದ್ರೆ ಮತ್ತೆ ಇದಾಗಲ್ಲ, ಆಮೇಲೆ ಬಂದ್ಮೇಲೆ ಭಾಳ ಕೆಲಸ ಆಗ್ತೈತೆ ಮತ್ತೆ. ಅದಕ್ಕೆ ಮೊದಲು ಸ್ವಲ್ಪ ಮಾಡಿ ಅಂದು ಹೋದ್ವು ಅಂದ್ರೆ ಒಣಗ್ತಾವ ಬರೋ ಮಟ ಎಲ್ಲ. ಆಮೇಲೆ ಇದು ಮಾಡೋದು.
ಅಲ್ಲಿ ಹೋಗಿದ್ವಿ, ನಮ್ಮ ಪರಿಚಯದವ್ರು ಸೇವಂತಿದ ಇದು ಕೊಟ್ಟಾರ. ಭಾಳ ಮಸ್ತ್ ಐತಿ ಇದು ಕಲರ್, ಹಳದಿ ಹಾಂ, ಸೇವಂತಿದ ಹಳದಿ ಕಲರ್. ಆಮೇಲೆ ನೀನು ತಗೊನುವಂತೆ, ಹತ್ತಿದ ಮೇಲೆ ತಗೊಂಡು ಹಚ್ಚಂತೆ ರೀ. ಇವತ್ತು ಗಿಡ ಹಚ್ತೀರಿ. ಇದು ಅಶ್ವಿನಿ ಮೇಡಮ್ ಕೊಟ್ಟಿದ್ದೆ ನೋಡ್ರಿ ಮೇಡಮ್. ತೊಗೊಂಬಂದು ಎಷ್ಟು ದಿನ ಆಯ್ತು, ಗಿಡ ಹಿಂಗೆ ಇಟ್ಕೊಂಡು ಕೂತಿದ್ದೀವಿ. ಇವತ್ತು ಹಚ್ಚೋಣ, ನಾಳೆ ಹಚ್ಚೋಣ ಅನ್ಕೋತ ಇವತ್ತಂತೂ ಹಚ್ಚವ್ರದೇವು ನಾವು. ನೋಡಿ ಹೆಂಗೆ ಎಷ್ಟು ಮಸ್ತ್ ಹಸಿ. ಇವತ್ತು ಹಚ್ಚಿ ಬಿಡ್ತೇವೆ ಈಗ ರೀ. ಇಲ್ಲೊಂದು ಸ್ವಲ್ಪ ಹಚ್ರಿ ಮತ್ತು ಪಾಟ್ ಒಳಗೆ ಸ್ವಲ್ಪ ಹಚ್ರಿ. ಎಲ್ಲ ಒಂದೇ ಕಡೆ ಹಚ್ಚಬೇಡ್ರಿ. ಅಲ್ಲಿ ಚಪಾತಿ ಮತ್ತು ಪಲ್ಯ ಐತೆ, ನಾಷ್ಟ ಮಾಡ್ಕೊಂಡು ನೀನು ಮತ್ತು ಡಬಾನು ತೊಗೊಂಡ್ಬಿಡ್ ನಿಂದು. ಹ್ಞೂ, ಇಲ್ಲಿ ನೋಡಿ, ಅಪ್ಪು ಯಾವ ಬಟ್ಟೆ ಹಾಕೊಂಡಿದ್ದಾನೋ. ಅವ್ನು ನಮ್ಮ ಜೊತೆ ಬರ್ತಾ ಇಲ್ಲ, ಅವ್ನು ಬಿಟ್ಟು ಹೋಗ್ತಾ ಇದೀವಿ ನಾವು. ಓಕೆ, ಬಾಯ್. ಏನು ಹೇಳಬೇಕಾ? ಏನು ಹೇಳಬೇಕಾ? ಹಾಂ, ಎಲ್ಲರಿಗೂ ಮಿಸ್ ಮಾಡ್ಕೋತಿ? ಎಲ್ಲರಿಗೂ ಮಿಸ್ ಮಾಡ್ಕೋತಿ? ಪೌನಿಕಾಗ ಅದ್ರ ಎಲ್ಲರಿಗೂ. ಮತ್ತು ಪೌನಿಕಾಗ ಏನು ಹೇಳ್ತಿ?
ಏನು ಬೇಜಾರು ಮಾಡ್ಕೋಬ್ಯಾಡ್ರಿ, ನಾವು ಬಂದಿಲ್ಲ ಅಂತ.
ಹಾಂ, ಮನ್ ತಗೊ ಕೊಟ್ಟಿದ್ದಿಲ್ಲ, ತೊಗೊಂಡು ಹೋಗೋದ ಅಲ್ಲೆಲ್ಲ. ಶ್ವೇತ್, ಚಪಾತಿ ತೆಗದಿಮಾ. ಇವತ್ತೇನು ಇದು ಥರ್ಮಲ್ ಹಾಕೊಂಡಿಯ ಒಳಗಡೆ? ಹಾಂ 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 ನಡೀತದೆ. ಒಂದು ಬ್ಲ್ಯಾಕ್ ತೊಗೊಂಡ್ರು ನಡೀತೈತೆ, ಉದ್ದ ಸ್ಲೀವ್ಸ್ ಅದ. Okay, bye Appu, all the best. ನಾವು ಹೋಗಿ ಬರ್ತೀವಿ. ಹಾಂ, ಬದ್ನಿಕಾಯಿ ಪಲ್ಯ, ಚಪಾತಿ, ಹೊಟ್ಟೆ ತುಂಬ ತಿನ್ರಿ. ಆಮೇಲೆ ಇಲ್ಲಿ ನೋಡಿ ಚೂಡ, ಎಷ್ಟೊಂದು ಬುಟ್ಟಿ ತುಂಬ ಚೂಡ ತಗೋತಾ ಇದ್ದೀನಿ ನೋಡಿ. ಎಲ್ಲರ ಸಲುವಾಗಿ ನಾನು ಪಾಕೆಟ್ಗಳು ರೆಡಿ ಮಾಡೋದಾವ, ಗಂಟು ಕಟ್ಟಿ ಈ ಕಡೆ ಇಡಾಕಿದ್ದೀನಿ. ಒಂದು ದೊಡ್ಡ ಬುಟ್ಟಿ ಒಳಗೆ ಮಿಕ್ಸ್ ಮಾಡಾಕಿದ್ದೀನಿ. ಇಲ್ಲಿ ನೋಡಿ, ಊರಿಂದ ಬಂದಮೇಲೆ ಎಷ್ಟೊಂದು ಕೆಲಸ ಮಾಡೋ ಇರ್ತಾವ. ಕೆಲಸ ಒಳಗೆ ಮತ್ತು ಇವು ಫಂಕ್ಷನ್ಗಳು ಅಂತಂದಮೇಲೆ ಏನು ಮಾಡೋದು ನಮಗೆ ಗೊತ್ತಾಗಲ್ಲ. ಮತ್ತು ಇಲ್ಲಿ ಎಳ್ಳು ನೋಡಿ ತೊಗೊಂಡೋಗಿದ್ವಿ, ಎಳ್ಳು ಐತಿ. ಮತ್ತು ಈಗ ತೊಗೊಂಡೋಗ್ಬೇಕು, ಮತ್ತು ಇಟ್ಕೋಬೇಕು ನಾವು ಜೊತೆನ. ಒಬ್ಬೊಬ್ರಿಗೆ ಎಳ್ಳು ಅಂದ್ರೂ ಗೊತ್ತಾಗಲ್ಲ. ಮತ್ತು ಇಲ್ಲೆಲ್ಲ ತೊಳೆದು ಹಾಕಿದಾಳ. ನಮ್ಮ ಮನೆಯವರು ಭಾಳ ಹೆಲ್ಪ್ ಮಾಡಿದ್ದಾರೆ ಎಲ್ಲ ಬಟ್ಟೆ ಒಣಗಿ ಹಾಕಾಕ ಮಾಡಾಕ ಎಲ್ಲ. ಮತ್ತು ಇವೆಲ್ಲ ತೆಗೆದಿಟ್ಟು ಮಾಡಿ ಹೋಗ್ಬೇಕು ನಾವು. ನೋಡಿ ಎಷ್ಟು ಗಡಿಬಿಡಿ ಗಡಿಬಿಡಿ ಮಾಡಿ ಮಾತಾಡ್ತಾ ಇದ್ದೀನಿ. ಆಂಟಿ, ಸ್ವಚ್ಛ ನೀರು ತೊಗೊಂಡಿರಿ? ನೀರು ಸ್ವಚ್ಛ ತೊಗೊಳತೀರಿ?
ಇಲ್ಲಿ ನೋಡಿ ಅಶ್ವಿನಿ ಅವರೇ, ನೀವು ಕೊಟ್ಟಿದ್ದ ಗಿಡ ನಾವು ಅಲ್ಲಿಂದ ಎಷ್ಟು ಜಪಸಿ ಮಾಡಿ ತೊಗೊಂಬಂದಿದ್ದೀವಿ. ಪ್ಲೇನ್ ಒಳಗೆ ಕೊಡ್ತಾರೇನಿಲ್ಲ ಏನು ಗೊತ್ತಿರಲಿಲ್ಲ ನಮಗೆ. ಆದರೂ ಏನು ಮಾಡಿದ್ವಿ ನಾವು, ಹಂಗೆ ಅದು ಬ್ಯಾಗ್ ಒಳಗೆ ಹಾಕಿ ಪ್ಯಾಕ್ ಮಾಡ್ಕೊಂಡು ಎಲ್ಲ ಇಟ್ಕೊಂಡಿದ್ವಿ. ರೀ ಅದು ಹಚ್ಚಿದ್ರೆ ಬರ್ತದ. ಆಮೇಲೆ ನನಗೆ ಹೂವು ಅಂದ್ರೆ ಭಾಳ ಇಷ್ಟ ಅಂತ ನಮ್ಮ ಮನೆಯವ್ರಿಗೆ ಗೊತ್ತದ. ಆಮೇಲೆ ಸೇವಂತಿ ಹೂವು ಆಯ್ತಂತಂದ್ರು ಏನು ಹೇಳೋದನೇ ಇಲ್ಲ, ತುಂಬ ಸೇವಂತಿ ಹೂವು ಆಗ್ತಾವ. ಗಾರ್ಡನಿಂಗ್ ನಾವು ಮಾಡೋರದೇವಿ, ಸ್ವಲ್ಪ ನಮ್ಗೆ ಟೈಮ್ ಬೇಕಾಗಿದೆ ಅಷ್ಟೇ. ಆ ಟೈಮ್ ಬಂದ್ಮೇಲೆ ನಾವೆಲ್ಲ ಮಾಡ್ಕೋತೀವಿ ಪಟ ಪಟ ಪಟ. ಭಾಳ ಒಳ್ಳೆ ಒಳ್ಳೆ ಫ್ಲವರ್ಸ್ ಅದು ಇದು ಎಲ್ಲ ನಾವು ಹಚ್ಚೋರದೇವಿ. ನನಗೆ ಆ ಫ್ಲವರ್ ಮೇಲೆ ಚಿಟ್ಟೆ ಬಂದು ಕೊಡ್ತದಲ್ಲ, ಅದು ನೋಡಾಕ ಭಾಳ ಇಷ್ಟ ಆಗ್ತೈತೆ. ಆ ಚಿಟ್ಟೆಗಳು ಬಂದು ಬಂದು ರೀ ಎರಡು ಹಚ್ಚಿರಲ್ಲ.
ಹಚ್ತೇನೆ, ಅದೊಂದು ಹಚ್ತೇನೆ.
ಹಾಂ ಹಾಂ, ಅಲ್ಲ ಈ ಕಡೆ ಬೇರೆ ಕಡೆ ಒಂದು ಹಚ್ಚಿರಿ.
ಇಲ್ಲಿ ಒಂದು ಸ್ವಲ್ಪ ಜಾಗ ಹಚ್ಚಿಲ್ಲ, ಅಲ್ಲಿ ಬರುವುದಿಲ್ಲ ಅದು, ಅಲ್ಲಿ ಬರುವುದಿಲ್ಲ.
ಹಾಂ ಹ್ಞೂ ಓಕೆ. ಅಂಟಿರಿ ನಾಳೆಯಿಂದ ಪಾತ್ರೆ ತೊಳುವಾಗ ಫಳಿ ತಗೋರಿ ಕೆಳಗೆ. ಹಾಂ ಫಳಿ ಇಟ್ಕೋರಿ. ಎಲ್ಲ ಬಟ್ಟೆ ಇದೆ ಎಲ್ಲ ತೊಳೆದು ಹಾಕಿ ಎಲ್ಲ ಇದು ಮಾಡಿದ್ವು ರೀ. ಅದೊಂದು ಕೆಲಸ ಆಯ್ತು ರೀ. ಇಲ್ಲಾಂದ್ರೆ ಮತ್ತೆ ಈಗ ಹೋಗಿ ಬಂದ್ಮೇಲೆ ಮತ್ತೆ ಭಾಳ ಆಗ್ತದೆ ಕೆಲಸ. ಪಾಪ ನೀವು ಎಲ್ಲ ಎಲ್ಲಮ್ಮ ಗುಡ್ಗದು ಹೋಗ್ತೀರಿ, ಹೆಂಗೆ ಹೆಂಗೆ ಮಾಡ್ತಿರ್ಬೇಕಂಟಿ? ನೀವು ಎಲ್ಲ ಎಲ್ಲಮ್ಮ ಗುಡ್ಗದು ಹೋಗ್ತೀರಿ, ಹೆಂಗೆ ಹೆಂಗೆ ಮಾಡ್ತಿರ್ಬೇಕು? ಎಷ್ಟು ಜೀವಾಸನ ಆಗ್ತಿರ್ಬೇಕು ಪಾಪ. ಅಶ್ವಿನಿ ಅವರೇ, ನಾವು ಇಲ್ಲಿ ಗಿಡ ನೀವು ಕೊಟ್ಟಿದ್ದು ಹಚ್ಚಿದೀವಿ, ಹೂವು ಆದ್ಮೇಲೆ ನಿಮ್ಗೆ ತೋರಿಸ್ತೀವಿ. ನನಗೆ ಕೆಲಸ ಅದ, ನಾ ಒಳಗಡೆ ಹೋಗ್ತೀನಿ. ನಂಗೆ ನಮ್ಮ ಅಣ್ಣ
ನಿಮ್ಮ ಕ್ವಾರ್ಟರ್ಸ್ ಆಗಿಂದ ಮೇಡಮ್ ಅವರ ಗುಲ್ಮರ್ಗದಲ್ಲಿ ಕ್ವಾರ್ಟರ್ಸಲ್ಲಿ ಇರುವಂಥ ಮಣ್ಣು, ಆಮೇಲೆ ಗಿಡ.
ಹಾಂ ಓಕೆ, ಎಲ್ಲ ಮಣ್ಣನ್ನು ಇಲ್ಲಿ ನಮ್ಮ ಮನೆಗೆ ಬಂದು ಮಣ್ಣನ್ನು ಬಂದು ಮುಟ್ಟೈತಿ. ಅಲ್ಲಿಂದ ಗುಲ್ಮಾರದ ಮಣ್ಣಲ್ಲ ರೀ, ಇದು ಶ್ರೀನಗರದ.
ಜಮ್ಮು ಅಂಡ್ ಕಾಶ್ಮೀರದೊಳಗೆ ಶ್ರೀನಗರ.
ಹಾಂ, ಶ್ರೀನಗರದ ಮಣ್ಣ ನಮ್ಮ ಗಾರ್ಡನ್ಗೆ ಬಂದು ಮುಟ್ಟೈತಿ. ಮತ್ತು ರೀ ನಾನು ಸ್ವಲ್ಪ ಅವಕಾಶ ಕೊಡಿ, ಅಲ್ಲಿ ಒಳಗೆ ಕೆಲಸ ಅದಾವ ನಂದು, ಸ್ವಲ್ಪ ಮಾಡ್ಕೊಂಡು ಪಟ್ ಪಟ್ ಬರ್ತೇನೆ ನಾ.
ಸರಿ.
Thank you. ನಿಮ್ಗೆ ಗಿಡ ಹಚ್ಚಿ ನಂಗೆ ಹೂವು ಎಲ್ಲ ರೆಡಿ ಮಾಡಿ ಕೊಡ್ತೀರಾ. ಬರ್ರಿ, ನಿಮ್ಗೂ ಆಫೀಸ್ ಟೈಮಿಗೆ ಸಮೂ ರೆಡಿ ಆಗ್ಯಾಳ. ಪೂಜಾ ತಂದು ಅವಸರ ಅವಸರ ಚಲೋ ಆಗಿತ್ತು ಪಾಪ, ಆಕಿ ಹೋಗಾಕಿದಾಳ. ಅವಸರದ ಜೀವನ ಅಂತಂದ್ರೆ ಇದೇ ಏನು ನೋಡ್ರಿ. ಆಕಿ ಸ್ವಲ್ಪ ಚೂಡ ಕಟ್ಕೊಡೋನು. ನಾವು ಮಾಡಿದ ಚೂಡ ಅಂದ್ರೆ ಭಾಳ ಇಷ್ಟ ಅಂತ ನೋಡಿ. ಎಷ್ಟು ಬುಟ್ಟಿ ತುಂಬ ಚೂಡ ಮಾಡಿದ್ದೀನಿ, ಎಲ್ಲರಿಗೂ ಕೊಡೋ ತನಕ ಅಂದ್ರೆ ಎಲ್ಲ ಖಾಲಿ ಆಗಿಬಿಡ್ತೇನೆ ನನ್ನ ಚೂಡ. ಸಾಕ್ರಿ ಹೋದಿ ಶ್ವೇತಾ, ಬಾಯ್. ಮತ್ತು ಟ್ಯಾಬ್ಲೆಟ್ ನೆನಪಲ್ಲೇ ತೊಗೋಬೇಕಾ, ಟ್ಯಾಬ್ಲೆಟ್ ಬಿಡೋದಿಲ್ಲ ನೀ ಕಂಪಲ್ಸರಿ. ಏನಾದರೂ ಸ್ವಲ್ಪ ತಿಂದು ಒಂದು ಟ್ಯಾಬ್ಲೆಟ್ ತೊಗೊಂಡು ಹೋಗಿ ಹೋಗುವಾಗ, ಇಲ್ಲಾಂದ್ರೆ ಮತ್ತೆ ಅಲ್ಲಿ ಗಡ್ಬಡಿ ಮಾಡಿ ಟ್ಯಾಬ್ಲೆಟ್ ಬಿಟ್ಟು ಹೋಗಿ.
ಅಲ್ಲಿ ತಿಂತೇನೆ 1 ಗಂಟೆಗೆ.
ನಡೀತೈತ್ಲ ಖರಿ, ನೆನಪಲ್ಲಿ ತಿನ್ನ.
ಬರ್ತೈತಿ ರೀ.
ಹಾಂ, ಇಟ್ಕೊಂಡೆ ಬಿಡು. ಓಕೆ, ಆರಾಮಾಗಿರಿ, ಹುಡುಗರ ಕಡೆ ಲಕ್ಷ ಕೊಡ.
ಹಾಂ.
ನೀವು ಹೇಳಿದಂಗೆ ಆಂಟಿ ಸುಜಾತಾಗ ಬಿಸಿನೀರು ಕೊಟ್ಟೇನು ಬೆಳಿಗ್ಗೆ, ಕುಡಿದ್ಲ.
ಬಿಸ್ಕುಟ್.
ಹಾಂ, ಮತ್ತು ಚಾ ಬಿಸ್ಕೆಟ್ನು ಕೊಡ್ತೀನಿಲ್ಲ. ಮತ್ತು ಗುಳ್ಗೆ ಒಂದು ನೆನಪಲ್ಲೇ ನೀವು ನೆನಪು ಮಾಡ್ರಕಿ ಗುಳ್ಗಿದು ಒಂದು. ಹಾಂ.
ಗುಳಿಗೆ ಇಲ್ಲೇ ತಂದು ಇಡ್ತೇನೆ ನಾ, ನೀವು ಹೋಗಿ ಬಂದೆ.
ಅದ ಅದ ಹಾಂ, ಆಯ್ತು. ಬೆಳಿಗ್ಗೆ ನಮ್ಮ ಕಡೆ ಏನೋ ತಿಂದ ಗುಳ್ಗೆ ತೊಗೊಂಡ್ಬಿಡ್ಲಿ. ಈಗ 10 ಗಂಟೆ ಆಗೈತೆ ಟೈಮ. ಮತ್ತೆ ನಿಮ್ಮದು ಕೆಲಸಗಳು ಅದಾವ ಆಂಟಿ.
10 ಗಂಟೆಗೆ ಆದ್ರ ಆ ಹುಡುಗಿನ ಕಳ್ಸ್ಬೇಕಲ್ಲ.
ಅದ ಅದ ರೆಡಿ ಮಾಡ್ಕೊಂಡು ಇಟ್ಕೊಂಡೇನಿ ಇದೆಲ್ಲ ಎಲ್ಲರಿಗೂ ಕೊಡಾಕ. ಇವೆಲ್ಲ ಚಟ್ನಿಗಳು ಕಟ್ಕೊಂಡೇನಿ. ಸ್ವಲ್ಪ ಸ್ವೀಟ್ ಕಟ್ಕೊಳ್ಳೋದೈತೆ ನಂಗೆ ಇನ್ನು. ರೆಡಿಯಾಗಿ ಎಲ್ಲ. ಹಾಂ.
ಅದೇ ಪ್ಯಾಂಟ್ ಶರ್ಟ್.
ಮತ್ತು ಸಫಾರಿ ಪ್ಯಾಂಟ್ ಇದು. ಸರಿ ಆಯ್ತು ನೋಡಿ ಇವತ್ತು. ನಂಗೂ ಸ್ವಲ್ಪ ವಿಡಿಯೋ ಎಲ್ಲ ಎಡಿಟಿಂಗ್ ಮಾಡೋದದ, ಪ್ಯಾಕಿಂಗ್ ಮಾಡೋದದ, ಕೆಲಸ ಅದಾವ ನನ್ನ ಭಾಳ ಈಗ. ಹಾಂ, ತಗೋತೀನಿ. Okay, bye. Video editing ಮಾಡ್ತಾಯಿದ್ದೆ, ಸ್ವಲ್ಪ ಶಾರ್ಟ್ಸ್ ಎಲ್ಲ ಮಾಡಿ ಇಡ್ತಾ ಇದ್ದೆ. ಹಾಗೆ ಕುತ್ಕೊಂಡು ಕುತ್ಕೊಂಡು ನಿದ್ದೆ ಬರ್ತಾಯಿತ್ತು. ಮತ್ತೀಗ ಸ್ವಲ್ಪ ಎಲ್ಲ ವಿಡಿಯೋ ನನಗೆಲ್ಲ ಮಾಡಿ ಮಾಡಿ ರೆಡಿ ಮಾಡಿ ಎಲ್ಲ ಇಡೋದಾವ. ಮತ್ತು ಎಲ್ಲ ಕೆಲಸಗಳು ಭಾಳಷ್ಟು ಅದಾವ. 1 ಗಂಟೆ ಆಗೈತಿ. ಮತ್ತು ಹಿಂಗಾಗ್ತದೆ ನೋಡಿ, ನೋಡೋ ನೋಡೋ ಮಟ್ಟ ಟೈಮ್ ಆಗ್ತದೆ. ಸಾಯಂಕಾಲ ನಾವು ಒಂದು ಬಸ್ ಬೇಗ ಐತಿ, ಬೇಗ ಬಿಡ್ಬೇಕು ನಾವು. ಪಟ್ ಪಟ್ ಮುಗಿಸ್ಕೋತೀವಿ ಎಲ್ಲ ಕೆಲಸ. ಟೈಮ್ 2 ಗಂಟೆ ಆಯಿತು. ಚಿನ್ನೂ ಬಂದರು. ಬಂದಮೇಲೆ ಎಲ್ಲಿ ಹೋಗ್ಯಾರ ನೋಡಿ, ತೋರಿಸ್ತೇನೆ ನಿಮಗೆ. ಇಲ್ಲಿ ನೋಡಿ, ಬ್ಯಾಗು ಬೆಳಿಗ್ಗೆ ತೊಳೆದ್ರಾ?
ಇಲ್ಲ ಇಲ್ಲ.
ಹಾಂ.
ಇದು ಬಿಸಿ ಸ್ವಲ್ಪ ತಂಪಾಗಿ.
ಎಲ್ಲ ಬಟ್ಟೆ ಎಲ್ಲ ಒಣಗಿದಾವ. ಭಯಂಕರ ಬಿಸಿಲಿದೆ, ಬಟ್ಟೆ ಎಲ್ಲ ಒಣಗಿದಾವ. ಶಾಕ್ ಸಾಕೆಟ್ ಬೀಳ್ತಾವೇನು ಆ ಸೈಡಿಗೆ ತೆಗಿಯೋ ನೀನು. ಅದು ಎಷ್ಟು ದಿನ ಟ್ರಿಪ್ ಇತ್ತು ಗೊತ್ತೈತಿ ನಿಮಗೆ? ಇದೆಲ್ಲ ಇನ್ನು ಕಮ್ಮಿ ಸಾದಾ ಕೆಲಸ ಇರ್ತಾವೆ ಇವೆಲ್ಲ. ಅಪ್ಪು ಸ್ವಲ್ಪ ನೀರು ಹಾಕನ್ಬೇಕು ಗಿಡಕ್ಕೆ. ನೋಡಿ, ಎಲ್ಲ ಬಟ್ಟೆ ತೊಳೆದು ಹಾಕಿದ ಬಟ್ಟೆಗಳೆಲ್ಲ. ಆಮೇಲೆ ನೀರು ಬಿಡಾತೈತಿ ಇಲ್ಲಿ. ಇವ್ರು ಚಿನ್ನು ಗಿಡ ಹಚ್ಚಿದ ಗಿಡಗಳು ಅದಾವ ಇಲ್ಲಿ. ನನ್ನ ಸುಟ್ಟಿಗೆ ಬರ್ತಾವ ಅನ್ಸತೈತೆ ನೋಡಿದ್ರೆ. ಮತ್ತು ತುಪ್ಪ ಸ್ವಲ್ಪನ ಮಾಡಿದ್ದಿತ್ತಲ್ಲ, ಮತ್ತು ಚಿನ್ನೂ ಅಲ್ಲಿ ಅವ್ರಿಗೇನು ತಿನ್ನ ಕೊಡಲಿಲ್ಲ ನಾನು, ತಿನ್ನಲಿಲ್ಲ ಅವ್ರು. ಮತ್ತು ಈಗ ಸುಪ್ರಿಯಾಗ ತುಪ್ಪ ಸ್ವಲ್ಪ ತೊಗೊಂಡು ಹೋಗ್ತೀನಿ. ಮನೆಯೊಳಗೆ ಮಾಡಿದ್ದೆ. ಅವ್ರ ಪಾಪ ಬೆಂಗಳೂರಂತ ಊರೊಳಗೆ ಅವ್ರಿಗೆ ಸಿಗಲ್ಲ ಅಲ್ಲಿ. ಅದಕ್ಕೆ ಒಂದು ಸ್ವಲ್ಪ ತುಪ್ಪ ಇಟ್ಕೊಂಡ್ಬರ್ತೀನಿ. ಅರ್ಶಿನ ತೊಗೊಂಬಂದಿದ್ರು ನಮ್ಮ ಮನೆಯವ್ರ, ಆರ್ಗ್ಯಾನಿಕ್ ಅರ್ಶಿನ ಐತಿ ಇದು. ಮಂಗಲಕ್ಕೆ ಅದು ಇದು ಕಿರಣಗಳು ಕೊಡೋಣ. ಅವಳಿಗೆ ಏನಾದರೂ ಯೂಸ್ ಮಾಡ್ತಾಳಕ್ಕೆಲ್ಲ ಜಾಸ್ತಿ ಎಲ್ಲ ಹಿಂಗೆ ಮಾಡಿರ್ತಾರೆ ಅವ್ರು. ಅರ್ಶಿನ ಅದು ಹಾಕಿ ಅದಕ್ಕೆ ಅವಳಿಗೆ ಕೊಡ್ತೇನೆ. ನೋಡ್ಕೋತ ಊಟ ಮಾಡತ್ತೀವಿ ಮಧ್ಯಾಹ್ನ ಊಟ. ಎಲ್ಲ ರೆಡಿ ಮಾಡ್ಕೊಳ್ಳೋದೈತೆ ನಮಗೂ ಎಲ್ಲ ಇಬ್ರಿಗೂ. ಅಷ್ಟು ಟೈಮ್ ಇಲ್ಲ, ಭಾಳ ಕೆಲಸ ಅದಾವ ನಮಗೆ ಮಾಡೋದು. ಮುಖ ಇಲ್ಲಿ ನೋಡಿ.
ಫಂಕ್ಷನ್ ಅಡ್ರೆಸ್ ಅನ್ನೋದು ಮನೆ ಅಡ್ರೆಸ್ ಕಳಿಸ್ಕೊಡ್ತೀನಿ ಮನೆ ಅಟ್ಲೀಸ್ಟ್ ಒಂದು ಗ್ರೀಟಿಂಗ್ಸ್ ಕಳಿಸ್ಕೊಡ್ತೀನಿ. ಸ್ವಲ್ಪ ಅಡ್ರೆಸ್ ಕಳಿಸ್ಕೊಡ್ತೀನಿ.
ಇಲ್ಲಿ ನೋಡಿ, ಚೂಡ ಚೂಡ ತಿಂತಾ ಇದೀವಿ. ಮತ್ತೆ ಇವ್ರು ನೋಡಿ ಹೆಂಗ್ ಮಾಡ್ತಾ ಇದಾರೆ. ಹೋಗ್ತಾ ಇದೀವಿ ಅಂತ ಅವ್ರಿಗೆ ಹೇಳ್ತಾನೆ ಇಲ್ಲ ನೋಡಿ. ಸರ್ಪ್ರೈಸ್ ಸರ್ಪ್ರೈಸ್ ಅಂತ ಮಾಡ್ತಾರ. ಮತ್ತೆ ಹಿಂಗ ಏನ ಮೊದ್ಲಿಂದಾನು ಹಿಂಗದಾರ ಇವ್ರ. ಯಾರಿಗೂ ಹೇಳೋದನೇ ಇಲ್ಲ, ಗಪ್ಚುಪ ಹೋಗ್ಬಿಡ್ತಾರ ಅಲ್ಲಿ. ಪಾಪ ಅವ್ರು ಬರ್ತಾರೆ, ನೀನ್ ಬರ್ತಾರೆ, ನಿನ್ ದಾರಿಗೆ ಗೋದ್ ಕೂತಿರ್ತಾರೆ.
ಬರೋಲ್ಲ ಅಂತ ಹೇಳಿದ್ಲೆ.
ಹೇಳಿದೀರಾ? ಓಕೆ, ಆಯ್ತು ತಗೊಳ್ಳಿ. ಎಲ್ಲ ನಮ್ಮ ತಯಾರಿ ನೋಡ್ತಾರೆ ತಗೋರಿ ಅವ್ರು. ಎಷ್ಟು ಚಾಲು ಇದೀರಾ ಅಂತ ಎಲ್ಲ ಗೊತ್ತಾಗ್ತದೆ. ಮಸ್ತ್ ಅನ್ಸತ್ತೈತಿ ಶರ್ಟ್, ಇಬ್ರದ್ದು ಮ್ಯಾಚಿಂಗ್ ಆಗೈತಿಲ್ಲ.
ಹ್ಞೂ.
ತಿಂದೆ ಬದನೆಕಾಯಿ ಪಲ್ಯ ಮತ್ತೆ ಅನ್ನ ಅದು ಎಲ್ಲ ತಿಂದೆ, ಚೂಡ ಸ್ವಲ್ಪ ತಿಂದೆ. ನಾನು ಅಲ್ಲಿಂದ ತೊಗೊಂಬಂದಿದ್ದೀನಿ ನನ್ನ ಸಲುವಾಗಿ. ಇದು ಹಲ್ವಾ, ಇದು ಅಲ್ಲಿ ತೊಗೊಂಡಿದ್ದೆ. ಚಾಂದನಿ ಚೌಕ್ ಅಂತ ಇದೆಯಲ್ಲ, ಅಲ್ಲಿ ತೊಗೊಂಡಿದ್ದೆ ಹಲ್ವಾ. ಅದಕ್ಕೆ ಈಗ ಒಂದು ಸ್ವಲ್ಪ ಹಲ್ವಾ ತಿಂತೀನಿ. ಬಾಯೆಲ್ಲ ಇದಾಗಿತ್ತು ಖಾರ. ನನಗಿಷ್ಟ ಅಂತ ಗೊತ್ತೈತಿ, ಎಲ್ಲರಿಗೂ ಗೊತ್ತಿದೆ ನನಗೆ ಹಲ್ವಾ ಭಾಳ ಇಷ್ಟ ಅಂತ ಹೇಳಿ. ಚಲೋ ಇದೆ, ಟೇಸ್ಟ್ ಇದೆ. ಎರಡು ತೊಗೊಂಡಿದ್ದೆ, ಒಂದು ಪೀಸ್ ಮುಗಿಸಿದ್ದೀನಿ, ಈಗ ಇನ್ನೊಂದು ಪೀಸ್ ಅದ ಮುಗಿಸ್ಬಿಡ್ತೀನಿ ಅದು. ಮತ್ತು ಎನರ್ಜಿ ಬರ್ತದೆ, ಕೆಲಸ ಮಾಡ್ತೀನಿ ಭಾಳಷ್ಟು ಕೆಲಸ ಮಾಡೋದು. ಇನ್ನೂ ಪ್ಯಾಕಿಂಗ್ ಸಹಿತ ಮಾಡಿ ಆಗಿಲ್ಲ ನಂದು. ಟೈಮು 3:30 ಆಗ್ಲಿಕ್ಕೆ ಬಂದದ, 3 ಗಂಟೆ ಆಯ್ತು ಟೈಮ್. ಈಗ ಇನ್ನೊಂದು 2 ತಾಸು ಉಳ್ದೈತಿ. ಪಟ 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 ಮಾಡ್ಕೊಂಡು ಫಾಸ್ಟ್ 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 ಮಾಡ್ಕೊಂಡ್ಬಿಡ್ತೀನಿ. ಮತ್ತು ಅಪ್ಪು ಸ್ವಲ್ಪ ಸಾಯಂಕಾಲ ಏನಾದರೂ ಊಟಕ್ಕೆ ಮಾಡಿಡೋಣ. ಅಪ್ಪು ಇಲ್ಲೇ ಇರೋ ಒಂದು ಆಫೀಸ್ಗೆ ಹೋದ್ರು ನೋಡಿ ಈಗ. ಮತ್ತು ಸ್ವಲ್ಪ ಆಫೀಸ್ಗೆ ಹೋಗಿ ಬರ್ತಾರಂತ. ಇದು ನಕ್ಷಗೂ ಭಾಳ ಇಷ್ಟ ಆಗ್ತದೆ ಶೇಂಗಾ. ನಾವು ಎಲ್ಲಿ ಹೊರಡ್ತಾ ಇದೀವಿ ಅಂದ್ರೆ ಬೆಂಗಳೂರಿಗೆ ಹೊರಡ್ತಾ ಇದೀವಿ, ಹೇಳ್ತಾ ಇದ್ದೀನಿ ನಿಮ್ಗೆ. ಬೆಂಗಳೂರೊಳಗೆ ನಮ್ಮ ಪರಿಚಯದವರು, ನಮ್ಮ ರಿಲೇಟಿವ್ಸು ಎಲ್ಲ ಭಾಳ ಜನ ಅದಾರ. ಮತ್ತು ನಮ್ಮ ಮನೆಯವರ ಅಣ್ಣ ಅದಾರಲ್ಲ, ಅವರ ಮೊಮ್ಮಗ ಮತ್ತು ನಮ್ಮ ಮೊಮ್ಮಗನೂ ಅವನು ನಕ್ಷು. ಅವ್ನು ಭಾಳ ಶೇಂಗಾ ಇಷ್ಟ, ಭಾಳ ಭಾಳ ಇಷ್ಟಪಟ್ಟು ತಿಂತಾನೆ ಅವ್ನು ಶೇಂಗಾ. ಮತ್ತು ಅವಂಗೆ ಶೇಂಗಾ ಇಟ್ಕೊಂಡಿದ್ದೀನಿ. ಮತ್ತು ಅರ್ಶಿನ ಅಲ್ಲಿ ಕೊಡೋಣ ಅಂಥೇಳಿ ಅವ್ರು ತೊಗೋತಾರೆ. ಮತ್ತು ನಮ್ಮ ತಂಗಿಗೆ ಚೂಡ ತೊಗೊಂಡಿದ್ದೀನಿ. ನಮ್ಮ ತಂಗಿ ಮನೆಗೆ ಹೋಗ್ತಾ ಇದ್ದೀವಿ. ಅವಳಿಗೂ ಚೂಡ ಎಲ್ಲ ಇದೆ. ಮತ್ತು ಇದೆಲ್ಲ ಚೂಡಾನು ಮತ್ತು ಅಲ್ಲೇ ನಮ್ಮ ಪರಿಚಯದವರೆಲ್ಲ ಬಂದಿರ್ತಾರಲ್ಲ, ಅಲ್ಲೆಲ್ಲ ಅವ್ರಿಗೂ ಕೊಟ್ಬಿಡ್ತೀನಿ. ಮತ್ತು ನಮ್ಮ ಮನೆಯವ್ರ ಅಣ್ಣನ ಮಗ ಡೆಲಿವರಿ ಆಗೈತಿ, ಆ ವಿಡಿಯೋ ಒಳಗೆ ನೋಡಿದ್ದೀರಿ ನೀವು. ಅವಳಿಗೆ ನಾನು ಮನೆಯೊಳಗೆ ಮಾಡಿದ ತುಪ್ಪನ ತೊಗೊಂಡಿದ್ದೀನಿ. ಮತ್ತು ಎಲ್ಲರಿಗೂ ಶೇಂಗಾ ಚಟ್ನಿ ಸ್ವಲ್ಪ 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 ನನ್ನ ಕೈಲಿ ಎಷ್ಟು ಆಗ್ತದಲ್ಲ ಅಷ್ಟು ಚಟ್ನಿ ತೊಗೊಂಡಿದ್ದೀನಿ. ಎಲ್ಲರಿಗೂ ಸ್ವಲ್ಪ ಸ್ವಲ್ಪ ಅಷ್ಟ ಒಂದು ಎಷ್ಟು ಸ್ವಲ್ಪ ಸ್ವಲ್ಪ ಎಲ್ಲರೂ ತಿಂದ್ರೆ ಸಾಕು, ನನ್ನ ಮನಸ್ಸು ತುಂಬ್ತದೆ. ಆಮೇಲೆ ನಂಗೆ ಅನ್ನ ಮಾಡ್ತಾಯಿದ್ದೀನಿ. ಈಗ ರಾತ್ರಿ ಊಟಕ್ಕೆ ಅಪ್ಪುಗೆಲ್ಲ ಬೇಕಾಗ್ತದೆ, ಮತ್ತು ಇವ್ರಿಗೂ ಚಿನ್ನುಗೂ ಈಗ ಮಾಡಿಟ್ಬಿಡ್ತೀನಿ. ನಂಗೆ ಆಮೇಲೆ ಟೈಮ್ ಸಿಗಲ್ಲ. ನಾ ಆ ಕಡೆ ಪ್ಯಾಕಿಂಗ್ ಮಾಡಕ್ಕೆ ಹೋದೆ ಅಂತಂದ್ರೆ ಈ ಕಡೆ ನನಗೆ ಆಮೇಲೆ ಮಾಡೋಕ್ಕಾಗಲ್ಲ.
ಬಂದೇ ಬಿಟ್ರು ನೋಡಿ ಇವ್ರು. ಶಂಭು, ಅದೇನೇನು ತೊಗೊಂಬಂದ್ರಿ ಎಲ್ಲ? ಇದು ತೊಗೊಂಬಂದ್ರ? ಛೀ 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 ಛೀ. ಬ್ಯಾಗ್ ಭಾಳ ವಜನ್ ಮಾಡ್ಕೋದು ಬ್ಯಾಡ ಬ್ಯಾಡ ಅಂತ ಮತ್ತೆಲ್ಲ. ಹಾಂ, ಭಾರಿ ನಿಮ್ಮದು. ಮತ್ತೇನೇನು ಬೆಳಗಾವಿ ಸ್ಪೆಷಲ್ ಎಲ್ಲ ಐಟಮ್ಸ್ ತೊಗೊಂಬಂದ್ರು ನೋಡಿ. ಟೈಮ್ ಆಗೈತಲ್ಲ, ಕೇಕು ಆಗೈತಿ, ಚಟ್ಪಟ್ ರೆಡಿ ಆಯಿತು. ಎಷ್ಟಾಗೈತಿ ಟೈಮ್?
6:30.
6:30 ಆಯ್ತು. ಮತ್ತು ನಾವು ರೆಡಿ ಆಗಲೇಬೇಕು.
ನನ್ ನೋಡ್ರಿ ಬಟ್ಟೆ.
ಹ್ಞೂ.
ನನ್ ಬಟ್ಟೆ.
ಇದು ಹಿಂಗೆ ಇಲ್ಲಿ ಇವ ಇದು ಹಾಕು, ಅದು ಇದು ಬೇಡ.
ಇದ ಹಿಂಗ ಹಸಿರು ಕಲರ್.
ಹಿಂಗೆ ಹಿಂಗೆ ಹಸಿ ಇಲ್ಲಿ ಚಲೋ ಅನ್ಸತೈತಿ. ಅಪ್ಪ ಏನೇನು ಮಾಡದಾರ ನೋಡು, ಅಪ್ಪ ಅಂದ್ರೆ ವಿಡಿಯೋ ಮಾಡೋದು.
ಈ ಬ್ಯಾಗ್ ತಗೊಳತೈತಪ್ಪ.
ಚಿನ್ನು ಎಲ್ಲ ಏನೇನು ಹಾಕೋತಾ ಇದಾರೆ ಅವ್ರದ್ದೆಲ್ಲ ಬ್ಯಾಗ್ಗಳು. ಮತ್ತು ಟೈಮ್ ಆಗೈತಿ ಈಗ ನೋಡಿ, ಕರೆಕ್ಟ್ 6:30 ಟೈಮ್ ಆಗೈತಿ. ಯಾವ ರೆಡಿ ಆಗ್ತಾರ ಗೊತ್ತಿಲ್ಲ. ಇದೆಲ್ಲ ಸಾಮಾನು ಇನ್ನೂ ಬ್ಯಾಗ್ ಒಳಗೆ ಹಾಕ್ಬೇಕು. ಅಪ್ಪುಗ ಆಮ್ಲೆಟ್ ಮಾಡಿಟ್ಟಿದ್ದೀನಿ, ಮತ್ತು ಚಿನ್ನುಗ ಸಾರು, ಬದ್ನಿಕಾಯಿ ಪಲ್ಯ ಐತಿ, ಆಮೇಲೆ ಅನ್ನ ಚಪಾತಿ ಅದು ಮಾಡ್ಕೊಂಡಿದ್ದೀನಿ. ನಾನು ಚಾ ಅಷ್ಟು ಕುಡಿದ್ದೀನಿ. ರೆಡಿ ಆಗಿಬಿಡ್ತೀನಿ ನೋಡಿ. ಅಲ್ಲಿ ಟೈಮ್ ಎಷ್ಟಾಗೈತಿ? ಬರೀ ಒಂದು 10 ನಿಮಿಷ ಉಳಿದ್ರೆ 7 o'clock. ಹಾಡು ಒಂದು ಏನು ತಗೋತೀರಿ ನೀವು? ಬಾಳೆಹಣ್ಣು ಕೊಡ್ಲಿ? ಬಾಳೆಹಣ್ಣಾದ್ರೂ ಒಂದು ತಿನ್ರಿ, ಯಾಕಂದ್ರೆ ಚಾ ಮಾಡಕ್ಕೆ ಹಾಲಿಲ್ಲ. ಹಾಲ್ದವ್ರಿಗೆ ಮನೆಗೆ ಹೋಗಿ ಬಂದ್ರ?
ಮನೆಗೆ ಹೋಗಿ.
ಟೈಮ್ 7:30 ಆಗ್ಲಿಕ್ಕೆ 10 ಮಿನಿಟ್ಸ್ ಕಮ್ಮಿ ಅದ. ಮತ್ತು ಎಲ್ಲ ಬ್ಯಾಗ್ ಪ್ಯಾಕ್ ಅದ, ಎಲ್ಲ ಅದ. ಆಮೇಲೆ ಅತ್ತೆ ಮಾವಂದು ಆಶೀರ್ವಾದ ತಗೋತೀವಿ. ದೇವ್ರಿಗೆ ನಮಸ್ತೆ ಮಾಡಿ, ದೇವ್ರಿಗೆ ನಮಸ್ತೆ ಮಾಡಿ ಆಶೀರ್ವಾದ ತೊಗೊಂಡು ಹೋಗಿ ಬರ್ತೀವಿ. ಎಲ್ಲ ರೆಡಿ ಆಗಿ ಕೂತಿದ್ದೀವಿ. ಅಣ್ಣಪ್ಪ ಬ್ಯಾಗ್ ಎಲ್ಲ ಇಟ್ಕೊಡ್ತಾ ಇದ್ದಾರೆ ನಮ್ದೆಲ್ಲ. ಬಂತೀಗ ನಾವು ಹೋಗುವಂಥ ಪ್ಲೇಸ್ ಬಸ್ ನಿಂತದ ನಮ್ದು, ನಮ್ಮ ಸಲುವಾಗಿ ಕಾಯ್ತಾ ಇದೆ.
ಎಲ್ಲ?
ಅಲ್ಲಿ ಹೋಗ್ಬೇಕೀಗ ನಾವು. ಎಲ್ಲ ಬ್ಯಾಗ್ಗಳೆಲ್ಲ ನಮ್ಮ ಕಾರ್ ಒಳಗಿಂದ ಇಳಿಸಿದ್ವಿ ಈಗ.
ಮೊನ್ನೆ 5ನೇ ತಾರೀಕಿಗೆ ಡೆಲ್ಲಿಯಿಂದ ಬೆಳಗಾವಿ ಬಂದು ಮುಟ್ಟಿದ್ದೀವಿ. ಸೊ ಬಾಬುವನ್ನ ನಮಗೆ ಏರ್ಪೋರ್ಟ್ ಕಮಲದಿಂದ ಪಿಕಪ್ ಮಾಡಿ ಮನೆಯವರೆಗೆ ಬಿಟ್ಟಿದ್ರು.
ಹೌದು.
ಸೊ ಇವಾಗ ಪುನಃ ಮತ್ತೆ ಅಚಾನಕ್ಕಾಗಿ ನಮ್ಮ ಪ್ರೋಗ್ರಾಮ್ ಇದ್ದಿರಲಿಲ್ಲ, ಅಚಾನಕ್ ಪ್ರೋಗ್ರಾಮ್ ಅಂತ ಆಯ್ತು.
ಹೌದು.
ಬೆಂಗಳೂರಿಗೆ ಹೊರಡ್ತಾ ಇದ್ದೀವಿ ಅಚಾನಕವಾಗಿ. ಮತ್ತೆ ಬೆಂಗಳೂರಿಗೆ ಹೋಗಿ ಅಲ್ಲಿ ಯಾರಿಗೆ ಭೇಟಿ ಆಗ್ತೀವಿ, ಏನು ಮಾಡ್ತೀವಿ, ಏನು ಕಾರ್ಯಕ್ರಮ ಅಂತ ಅನ್ನೋದು ಅಲ್ಲಿ ಹೋಗಿ ಬಂದ ನಂತರ, ಅಲ್ಲಿ ವಿಡಿಯೋ ಆದ ನಂತರ ಮತ್ತೆ ನಿಮ್ಗೆ ತಿಳಿಸ್ತೀವಿ.
ಬಾಯ್. ಓಕೆ.
ಬಾಯ್. ಬಸ್ಸಿನ ದಾರಿ ಕಾಯ್ಕೋತ ನಮ್ದು ಬಸ್ ಬಂತ್ ನೋಡಿ. ಇಲ್ಲೆಲ್ಲ ಚಪ್ಪಲ್ ಅದು ಇಟ್ಟೆ ನಾನು, ಬ್ಯಾಗ್ ಎಲ್ಲ ಇಟ್ಟಿದ್ದೀನಿ. ಯಾಕೆ ಶಾಂಭು ಹಿಂಗ್ಯಾಕ? ಆಯ್ತು, ಎಷ್ಟು ಚೆನ್ನಾಗಿದೆ ನೋಡಿ. ಎಲ್ಲ ಆರಾಮ್ ಕೂತ್ಕೊಳಕ ಮಾಡಾಕ ಎಲ್ಲ ಎಲ್ಲ ಇಡಾಕ ಮಾಡಾಕ. ಇದೆಲ್ಲ ಫಸ್ಟ್ ಟೈಮ್ ನಾವು ಬಸ್ಸಲ್ಲಿ ಜರ್ನಿನೂ ಮಾಡ್ತಾ ಇದೀವಿ. ಇಲ್ಲಿ ನೋಡಿ, ಇಲ್ಲೇ ಲೈಟ್ ಚಾರ್ಜಿಂಗ್ ಅದು ಎಲ್ಲ ಇದೆ. ರೀ ರೀ, ವಿಮಾನ ಒಳಗ ನಾವು ಎಲ್ಲ ವಿಮಾನ ಒಳಗ್ ಹೋಗ್ ಬಂದಿದೀವಿ. ಆಗ ಅವ್ರ ಮುಖದ ಮೇಲೆ ಈಗ ಕ್ರಾಸ್ ಮಾಡ್ತೀವಿ.
ಅಮ್ಮ, ಜನ ಎಲ್ಲ ಮಕ್ಕೊಂಡಾರ.
ಬಸ್ ಒಳಗ್ ಹೆಂಗ ಅನಸ್ತಾ ಇದೆ ರೀ? ನಿದ್ದೆ ಬರ್ತಾ ಇಲ್ಲ? ಹಿಂಗ್ಯಾಕ್ರಿ ಗೋನದು? ಸರಿಯಾಗಿ ಮಲ್ಕೋರಿಲ್ಲ. ನೋಡಿ, ನಾವೆಲ್ಲ ಮಲ್ಕೋತೇವಂದ್ರೆ ಇವಳು ಗುಬ್ಬಿ ಏನ್ ಮಾಡತ್ತಾಳ ನೋಡಿ. ಅಭ್ಯಾಸದ ಬುಕ್ ತಗೊಂಡೆ ಅವಳು ಸ್ಟಡಿ ಚಾಲು ಮಾಡ್ಯಾಳ. ಅವಳ ಕೆಲ್ಸಾನು ಇದೈತೆ ನಂಗೆ ಹೇಳೇ ಬಿಟ್ಟಾಳು. ನಾ ಈಗ ಓದ್ಕೋತದು ಕೂಡ್ತೇನಿ, ಮಂದಿ ಮಲ್ಕೋ ಅಮ್ಮ ಅಂತ ಹೇಳ್ಯಾಳ. ನಂಗೆ ಎಡಿಟಿಂಗ್ನು ಮಾಡಕ್ ಆಗ್ಲಿಲ್ಲ ಇದ್ರೊಳಗ. ನಾನ ಇಲ್ಲಿ ಹಿಂಗ್ ದಿಂಬ್ ಇಟ್ಕೊಂಡ ಈಗ ಮಲ್ಕೊಂಡ್ಬಿಟ್ಟಿದೀನಿ ಆರಾಮಾಗಿ. ಯಾವಾಗ ಬೆಳಿಗ್ಗೆ ಆಗ್ತದೆ, ಯಾವಾಗ ಹೋಗ್ತೀವಿ ಅಂತ ನಾನು ಅನ್ಕೋತಾ ಇದ್ದೀನಿ. ಅದಕ್ಕ ನಾನು ಈಗ ಎಡಿಟಿಂಗ್ ಮಾಡೋಣ ಅನ್ಕೊಂಡೆ, ಹಿಂಗ ಹಿಂಗ ಅಡ್ಗಾಡ್ತಾ ಇದೆ ಬಸ್ ಒಳಗ. ಕರೆ ಪ್ಲೇನ್ ಒಳಗ, ವಿಮಾನ ಒಳಗ ಪ್ರವಾಸ ಮಾಡಿ ಬಂದವರು ಬಸ್ ಒಳಗ ಪ್ರವಾಸ ಮಾಡೋದಂದ್ರೆ ಸ್ವಲ್ಪ ಮನಸ್ಸು ಬರ್ತಾ ಇಲ್ಲ. ಯಾಕಂದ್ರೆ ಸುಯಿ ಅಂತ ಹೋಗಿದ್ವಿ, ಸುಯಿ ಅಂತ ಬಂದ್ವಿ. ಇಲ್ಲಿ ನೋಡಿ, ಹಿಂಗೆ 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 ಆಗ್ತಾ ಇದೆ. ಶಾಂಭವಿ, ತೊಟ್ಲ ಆಗ್ತಾ ಇದೆ. ತೊಟ್ಲ ಒಳಗೆ ಹಿಂಗ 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 ಆಗ್ತಾ ಇದೆ. ಹೆಂಗಿರ್ತದಲ್ಲ ಜೀವನ ಹೆಂಗಿರ್ತದಲ್ಲ, ಅದಕ್ಕೆ ಅಡ್ಜಸ್ಟ್ ಆಗೋದು. ಏನ್ ಮಾಡಕ್ಕಾಗಲ್ಲ. ಪ್ಲೇನ್ ಸಿಕ್ತಂದ್ರ ಪ್ಲೇನಿಗೆ ಹೋಗೋಣ, ಬಸ್ ಸಿಕ್ತಂದ್ರ ಬಸ್ಸಿಗೆ ಹೋಗೋಣ, ನಡ್ಕೋತ ಹೋಗೋದಾದ್ರೆ ನಡ್ಕೋತ ಹೋಗೋಣ. ಆದ್ರೂ ನಮ್ ಜೀವನ ಏನಾಗಲಿ ಮುಂದೆ ಸಾಗು ನೀ. ಸಂಗೀತ ಬಯಸಿದ್ದೆಲ್ಲ ಸಿಗದು ಬಾಳಲಿ, ನನ್ನಾಣೆ ನನ್ನ ಮಾತು ಸುಳ್ಳಲ್ಲ ಅಂತ ಸುದೀಪ್ ಸರ್ ಹೇಳಿದ್ದ ನಿಜ ಅಲ್ವಾ? ಈಗ ನಾ ಸ್ವಲ್ಪ ನಿದ್ದೆ ಮಾಡ್ತೀನಿ, ನೋಡೋಣ ನಿದ್ದೆ ಬರ್ತದೆ ಏನಿಲ್ಲ ಗೊತ್ತಿಲ್ಲ. ಫಸ್ಟ್ ಟೈಮ್ ನಾನು ಬಸ್ ಒಳಗ ನಿದ್ದೆ ಮಾಡ್ತಾ ಇದ್ದೀನಿ. ನಿದ್ದೆ ಹತ್ತದೇನಿಲ್ಲ ಗೊತ್ತಿಲ್ಲ. ನಾ ಯಾವಾಗೂ ಬಸ್ ಒಳಗೆ ಹಿಂಗ್ ಬಂದು ಹಿಂಗ್ ಯಾವಾಗೂ ಮಲ್ಕೊಂಡು ಹಿಂಗ್ ಯಾವಾಗೂ ಜರ್ನಿ ನಾ ಮಾಡೇನೇ ಇಲ್ಲ. ಬಹಳ ವರ್ಷ ಮೊದ್ಲು ಯಾವಾಗೂ ಮಾಡಿದ್ದೆ. ನಿದ್ದೆ ಬರ್ತಾ ಇದೆ. ಆಯ್ತು, ನೋಡೋಣ. ಓಕೆ, ಎಲ್ಲರಿಗೂ ಗುಡ್ ನೈಟ್.